Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ vlog ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾನು ಮಾರ್ನಿಂಗ್ ಇವತ್ತು ನನ್ನ vlog ಸ್ಟಾರ್ಟ್ ಮಾಡ್ತಿದ್ದೀನಿ. ಮಾರ್ನಿಂಗ್ ನಾನು ಯಾವ ರೀತಿ ಎಲ್ಲ ನನ್ನ ಕೆಲಸಗಳನ್ನ ಮಾಡ್ಕೊತೀನಿ ಅಂತ ಬೆಳಗ್ಗೆನೆ ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಫಸ್ಟು ಎದ್ದ ತಕ್ಷಣ ನೋಡೋದೆ ಹಸಿರು ಗಿಡಗಳನ್ನ, ಯಾಕೆಂದರೆ ಮನೆ ಮುಂದೆ ಈ ಹೂವಿನ ಗಿಡ ಎಲ್ಲ ಇದೆ. ಸೊ ಮನೆ ಪಕ್ಕ ಅದನ್ನು ನಾನು ಫಸ್ಟ್ ನೋಡ್ತೀನಿ. ಹಾಗೆಯೇ ಹಕ್ಕಿಗಳ ಕಲರವನು ನಿಮಗೆ ಕೇಳಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ವೆರೈಟೀಸ್ ಆಫ್ ಫ್ಲವರ್ ಎಲ್ಲ ಇಲ್ಲಿ ಅಲ್ಲೇ ಹರಳಾಗಿತ್ತು. ಸೊ ಫಸ್ಟು ನಾನು ಎದ್ದ ತಕ್ಷಣ ಏನು ಮಾಡ್ತೀನಿ ಅಂದರೆ ಫೇಸೆಲ್ಲ ವಾಶ್ ಮಾಡ್ಕೊಂಡಿದ್ದೆ. ಆಮೇಲೆ ಬಿಸಿನೀರ ಕಾಯಿಸ್ಕೊಂಡು ನಾನು ಸ್ವಲ್ಪ ಕುಡ್ಕೊತಾ ಇದ್ದೀನಿ. ನಾನು ಪ್ರತಿದಿನ ಅಷ್ಟೇ ಸ್ವಲ್ಪ ಬಿಸಿನೀರ ಕಾಯಿಸ್ಕೊಂಡು ಕುಡಿದ್ಬಿಡ್ತೀನಿ. ಮುಂಚೆ ಎಲ್ಲ ನಾನು ಡಯಟ್ ಮಾಡ್ತಾಯಿದ್ದೆ, ಬಟ್ ಇವಾಗ ಸ್ಟಾರ್ಟ್ ಮಾಡಬೇಕು, ಡಯಟು ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ಒಂದು ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ. ಸೊ ನಾನು ಸ್ಟಾರ್ಟಿಂಗ್ ಎದ್ದು ಫಸ್ಟು ಮಾರ್ನಿಂಗು ಯೋಗ ಎಲ್ಲ ಮಾಡ್ಕೊತಾ ಇದ್ದೆ, ಈಗ ಎಲ್ಲ ತಪ್ಪು ಹೋಗ್ಬಿಟ್ಟಿದೆ. ಸೊ ಸ್ಟಾರ್ಟ್ ಮಾಡಬೇಕು. ಹಾಗೆಯೇ ಫಸ್ಟು ನಾನೀಗ ನೀರೆಲ್ಲ ಕುಡ್ದಾದ್ಮೇಲೆ ಬಾಗಿಲನ್ನ ಈಗ ಗುಡಿಸ್ಕೊಂಡು ಬಾಗಿಲಿಗೆ ನೀರು ಹಾಕ್ಕೊತಿದ್ದೀನಿ. ಫಸ್ಟ್ ಆ ಕೆಲಸ ಮಾಡಿಬಿಡ್ತೀನಿ, ಆಮೇಲೆ ಆಗೋದೇ ಇಲ್ಲ. ಸ್ಕೂಲ್ ಇರುವಾಗಲೂ ಅಷ್ಟೇ ಮಕ್ಕಳಿಗೆ, ಅವರಿಗೆ ಸ್ಕೂಲ್ ಇದ್ದಾಗಂತೂ ನಾನು ಬರೀ ಟಿಫನ್ ಮಾಡೋದ್ರಲ್ಲೇ ಕಳೆದೋಗ್ಬಿಡುತ್ತೆ ಟೈಮು. ಸೊ ಹಂಗಾಗಿ ಫಸ್ಟೇ ನಾನು ಬಾಗಿಲಿಗೆಲ್ಲ ಕಸ ಗುಡಿಸ್ಕೊಂಡು ಆಮೇಲೆ ಬಾಗಿಲಿಗೆ ನೀರು ಹಾಕ್ಕೊಂಡು ಅದಾದಮೇಲೆ ನಾನು ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ ಒಳಗೆ. ಯಾಕೆಂದರೆ ಹೊರಗೆ ಮಾಡಿ ಬಂದುಬಿಟ್ರೆ ನೆಮ್ಮದಿ, ಒಳಗೆ ಬೇಗ ಮಾಡ್ಕೊಬೋದು. ಸೊ 8 ಗಂಟೆ ಆದರೂ ಬಾಗಿಲಿಗೆ ನೀರು ಹಾಕಿಲ್ಲ ಅಂತ ಅನಿಸ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಈಗಂತೂ ಫಸ್ಟೇ ಬಾಗಿಲಿಗೆಲ್ಲ ವಾಶ್ ಗುಡಿಸ್ಕೊಂಡು ಆಮೇಲೆ ನೀರು ಹಾಕ್ಕೊಂಡು ಅದನ್ನು ರಂಗೋಲಿ ಎಲ್ಲ ಬಿಟ್ಟು ಬಂದುಬಿಡ್ತೀನಿ. ಸೊ ಏನೋ ಒಂಥರ ಚೆನ್ನಾಗಿರುತ್ತೆ ಫಸ್ಟು ಈ ಕೆಲಸ ಮಾಡೋದ್ರಿಂದ. ಫಸ್ಟ್ ನಾನು ಹಿಂಗೆ ಮಾಡ್ತಾಯಿರಲಿಲ್ಲ, ಫಸ್ಟೇ ನಾನು ತಿಂಡಿ ಮಾಡಿಬಿಡ್ತಿದ್ದೆ. ಯಾಕೆಂದರೆ ಸ್ವಲ್ಪ ಲೇಟಾಗಿ ಎದ್ದೇಳ್ತಿರೋದ್ರಿಂದ ಎದ್ದೇಳ್ತಿದ್ದೆ, ಹಾಗಾಗಿ ಫಸ್ಟೇ ತಿಂಡಿ ಮಾಡೋಕೆ ಹೋಗ್ಬಿಡ್ತಿದ್ದೆ, ಲೇಟ್ ಆಗ್ಬಿಡುತ್ತೆ ಮಕ್ಕಳಿಗೆ ಅಂತ. ಇವಾಗ ಫಸ್ಟೇ ಬಾಗಿಲೆಲ್ಲ ತೊಳ್ಕೊಂಡು, ಹೊಸ್ಲೆಲ್ಲ ತೊಳ್ಕೊಂಡು, ರಂಗೋಲಿ ಎಲ್ಲ ಬಿಟ್ಕೊಂಡು ಆಮೇಲೆ ನಾನು ಒಳಗಿನ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ನೀರೆಲ್ಲ ಹಾಕ್ತಾಯಿದ್ದೀನಿ. ನೀರೆಲ್ಲ ಹಾಕಿದ್ದಾದಮೇಲೆ ನಾನು ಮಾಪ್ ತೊಗೊಂಡು ಒರೆಸ್ಕೊತಿದ್ದೀನಿ. ಸೊ ಇದು ದಿನ ಒರೆಸ್ತೀನಿ ನಾನಿಲ್ಲಿ, ಯಾಕೆಂದರೆ ಅದು ಓಡಾಡಿ ಗಲೀಜಾಗಿರುತ್ತೆ, ಆಮೇಲೆ ಅದು ಧೂಳೆಲ್ಲ ಕೂತಿರುತ್ತೆ. ಸೊ ಹಂಗಾಗಿ ಎಲ್ಲ ದಿನವೂ ಮಾಪ್ ಹಾಕಿ ಒರೆಸ್ತೀನಿ. ಸೊ ಅದಾದಮೇಲೆ ಅರಿಶಿನ ಕುಂಕುಮನ ಇಟ್ಕೊತಿದ್ದೀನಿ ಹೊಸ್ಲಿಗೆ, ರಂಗೋಲಿನೂ ಬಿಟ್ಕೊತಿದ್ದೀನಿ. ಹಾಗೆಯೇ ಹೊಸ್ಲಿಗೆಲ್ಲ ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ಫಸ್ಟೆಲ್ಲ ಒರೆಸ್ಕೊಂಡು ಆಯಿತು. ಈಗ ಒರೆಸ್ಕೊಂಡು ನಾನು ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ನಿನ್ನೆ ನೈಟು ನನಗೆ ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕಾಗಲಿಲ್ಲ, ತುಂಬಾ ತಲೆನೋವು, ಆಮೇಲೆ ಬಾಡಿ ಪೇನೆಲ್ಲ ಇತ್ತು. ಸೊ ಹಂಗಾಗಿ ವಾಶ್ ಮಾಡಿರಲಿಲ್ಲ. ಸೊ ಅದಕ್ಕೆ ಅದನ್ನು ಫಸ್ಟ್ ಆಮೇಲೆ ವಾಶ್ ಮಾಡಿಕೊಂಡು ತಿಂಡಿ ಮಾಡ್ತಿದ್ದೀನಿ. ಇವತ್ತು ತಿಂಡಿಗೆ ನಾನು ಪೂರಿ ಮಾಡ್ತಾಯಿದ್ದೀನಿ. ಸೊ ಪೂರಿಗೆ ಫಸ್ಟು ನಾವು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಕೆಲವರು ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಾರೆ, ನಾನು ಗೋಧಿ ಹಿಟ್ಟನ್ನ ಮಾತ್ರ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮತ್ತು ಸ್ವಲ್ಪ ರವೆ ಕೂಡ ಹಾಕ್ಕೊಂಡಿದ್ದೀನಿ, ಒಂದು 2-3 ಸ್ಪೂನು ರವೆ, ಅಂದರೆ ಚಿರೋಟಿ ರವೆನ ಹಾಕ್ಕೊಬೇಕು. ಹಾಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ನಾನು ನೀರನ್ನ ಹಾಕ್ಕೊಂಡು ನನಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪನೇ ಸ್ವಲ್ಪನೇ ಕಲಸಿ ಇಟ್ಕೊತಿದ್ದೀನಿ. ಸೊ ಈ ರೀತಿ ಕಲಸಿ ಇಟ್ಕೊಂಡು ನೆಕ್ಸ್ಟು ಅದೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕಾಗತ್ತೆ. ನೀಟಾಗಿ ಇದನ್ನು ಒಂದು ಹದಕ್ಕೆ ನಾವು ಕಲಿಸ್ಕೊಬೇಕು. ಕೆಲವರು ಮೈದಾ ಹಿಟ್ಟೆಲ್ಲ ಮಿಕ್ಸ್ ಮಾಡ್ತಾರೆ, ಬಟ್ ನಾನು ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿಲ್ಲ ಇಲ್ಲಿ. ಆವಾಗ ನೋಡಿ ಪೂರಿ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಇದೆಲ್ಲ ಕಲಸಾದ್ಮೇಲೆ ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದನ್ನ ನೀಟಾಗಿ ಮತ್ತೆ ಒಂದು ಸ್ವಲ್ಪ ನೀಟಾಗಿ ಅದನ್ನ ಮಿದ್ಬಿಟ್ಟು, ಅಂದರೆ ಮಿದಿಯೋದು ಅಂತಾರೆ, ಅದನ್ನು ನಾನು ನೀಟಾಗಿ ಮಾಡಿಕೊಂಡು ಅದನ್ನ ಎತ್ತಿಡ್ತಾಯಿದ್ದೀನಿ. ಸೊ ಇದಾದಮೇಲೆ ಇದನ್ನ ಸ್ವಲ್ಪ ಚೆನ್ನಾಗಿ ನೆನೆಯಕ್ಕೆ ಬಿಟ್ಬಿಡ್ತೀನಿ ನಾನು 1 ಅವರ್ ಮುಂಚೆನೇ ಕಲಸಿಟ್ಕೊತೀನಿ. ಸೊ ಈಗ ನಾನು ಇದಕ್ಕೀಗ ಆಯಿಲ್ನ ಹಾಕ್ಕೊಂಡು ಅದಕ್ಕೀಗ ಕಾಯಬೇಕು ಚೆನ್ನಾಗಿ. ನಾವು <clears throat> ನಮ್ಮ ಜಾಸ್ತಿ ಉರಿ ಕೊಟ್ಕೊಂಡು ಎಣ್ಣೆನ ಕಾಯಿಸ್ಕೊಬೇಕಾಗತ್ತೆ, ಪೂರಿ ಆಗ ಉಬ್ಬುತ್ತೆ. ಸೊ ಈಗ ನಾನಿಲ್ಲಿ ಪೂರಿನ ಹಾಕ್ತಾಯಿದ್ದೀನಿ. ಸೊ ಈ ಪೂರಿ ಹಾಕಿ ನೋಡಿ ಈಗ ಅದೆಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಪೂರಿ ಚೆನ್ನಾಗಿ ಬೇಯುತ್ತೆ, ಇಲ್ಲ ಅಂದರೆ ಅದು ಆಯಿಲ್ನ ಜಾಸ್ತಿ ಇಟ್ಕೊಳುತ್ತೆ. ಆಮೇಲೆ ಒಂಥರ ಹಸಸಿಲು ಥರ ಇರುತ್ತೆ, ಹಸಸಿ ಥರ. ಸೊ ಈ ರೀತಿ ಕಲರ್ ನಮಗೆ ಬರಲ್ಲ. ಸೊ ಹಂಗಾಗಿ ನಾವು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಬೇಕಾಗತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ನನ್ನ vlog. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಸೊ ಸೆಕೆಂಡ್ ಸರಿನೂ ಪೂರಿನ ಹಾಕ್ತಾಯಿದ್ದೀನಿ. ಹಾಗೆ ನಾನು ಇದಕ್ಕೆ ಸಂತೆಯಿಂದ ತಂದಿದ್ದ ಬೀನ್ಸ್ ಎಲ್ಲ ಉಳಿದಿತ್ತು. ಸೊ ನೋಡಿ ಪೂರಿ ಯಾವ ರೀತಿ ಉಬ್ಬಿದೆ ಅಂತ. ಸೊ ಬೀನ್ಸ್ ಎಲ್ಲ ಉಳಿದಿತ್ತು, ಆ ಬೀನ್ಸ್ನ ಎಲ್ಲನೂ ಯೂಸ್ ಮಾಡಿಕೊಂಡು ನಾನು ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಸೊ ಪೂರಿಗೆ ಮಾತ್ರ ಮಟನ್ ಸಾರನ್ನ ತಿಂದಿದ್ದಷ್ಟೇ, ತುಂಬಾ ಚೆನ್ನಾಗಿತ್ತು ಮಟನ್ ಸಾರಿಗೆ. ಹಾಗೆಯೇ ಮಕ್ಕಳಿಗೆ ಸ್ಕೂಲಿಗೆ ಬೇಕಾಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಬೀನ್ಸ್ ಪಲ್ಯನ ಮಾಡ್ಕೊಂಡಿದ್ದೆ. ಹಾಗೆ ನಾವು ನಮ್ಮ ಮನೇಲಿ ಅವತ್ತು ಇದು ಏನು ಅವತ್ತು ನಾವು ಅಗ್ನಿಹೋತ್ರ ಕೂಡ ಮಾಡ್ಕೊಂಡಿದ್ವಿ. ಈ ಅಗ್ನಿಹೋತ್ರನ ನಾನು ನನ್ನ ವೀಡಿಯೋದಲ್ಲಿ ಆಲ್ರೆಡಿ ಹಾಕಿದ್ದೀನಿ, ಇದರಿಂದ ಏನು ಬೆನಿಫಿಟ್ಸ್ ಇದೆ ಅಂತ. ಸೊ ಅದನ್ನು ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಬೀನ್ಸ್ ಪಲ್ಯ ಕೂಡ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು ಪೂರಿಗೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಒಂದು vlog. ಸೊ ಮುಂದಿನ vlog ಲ್ಲಿ ಸಿಗ್ತೀನಿ. Take care, bye.